ನಮಸ್ಕಾರ, ಆರೋಗ್ಯ ದರ್ಪಣಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. Mood-Swing, ಚಂಚಲ ಚಿತ್ತ. ಕೆಲವರಿಗೆ ಹೇಳ್ತಾರೆ ನೋಡಿ, ಕ್ಷಣ ಚಿತ್ತ ಕ್ಷಣ ಪಿತ್ತ ಹೇಳ್ತಾರೆ. ಈಗ ಒಂದು ಮಾತು ಹೇಳ್ತಾರೆ, ಇನ್ನೊಂದು ಕ್ಷಣಕ್ಕೆ ಇನ್ನೊಂದು ಮಾತು ಹೇಳ್ತಾರೆ. ಅವರು ಅವ್ರು ಹಿಂಗೆ ಹೇಳಿದಾರೆ ಅಂತ ನೀವು ಅವ್ರು ನಂಬ್ಕೊಂಡು ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಒಂದ್ ಸ್ವಲ್ಪ ಹೊತ್ತಿಗೆ ಮತ್ತೆ ಚೇಂಜ್ ಮಾಡ್ಬಿಡ್ತಾರೆ ಅವರ ನಿರ್ಧಾರಗಳನ್ನು. ಯಾಕೆ ಹಾಗೆ ಮಾಡ್ತಾರೆ ಅಂತಂದ್ರೆ, ಅವ್ರಿಗೆ ಪಿತ್ತ ಜಾಸ್ತಿ ಇರುತ್ತೆ, ಲಿವರ್ನಲ್ಲಿ ಪಿತ್ತ ಜಾಸ್ತಿ ಇರುತ್ತೆ. ಆ ಲಿವರ್ ಪಿತ್ತ ಏನಾಗುತ್ತೆ, ಅದು ಮೈಂಡಿಗೆ ಹೋಗುತ್ತೆ. ಮೈಂಡಲ್ಲಿ ಮೈಂಡಿಗೆ ಹೋದಾಗ ಮೈಂಡಲ್ಲಿ ಚಲನೆ ಜಾಸ್ತಿ ಆಗುತ್ತೆ. ಹಾಗಾಗಿ ಯಾವುದೋ ಒಂದು ವಿಷಯಕ್ಕೆ ಅವರು ಅಂಟ್ಕೊಂಡೇ ಇರೋದಿಲ್ಲ, ಅವ್ರು ದೃಢ ನಿರ್ಧಾರ ತಗೊಳ್ಳೋದೇ ಇಲ್ಲ, ದೃಢವಾಗಿರೋದೇ ಇಲ್ಲ. ಈಗ ಒಂದು ಹೇಳಿದಾರ ಇವರು, ನಾವು ಮಾಡೋಣ ಇದನ್ನ, ಆಯ್ತು ಅವ್ರು ಈಗ ಹೇಳಿದಾರ ಅವ್ರ ಅಭಿಪ್ರಾಯ ಇದು ಅಂತ ನಾವು ನಂಬ್ಕೊಳ್ಳಕ್ಕೆ ಬರೋದೇ ಇಲ್ಲ. ಇನ್ನೊಂದು ಸ್ವಲ್ಪ ಹೊತ್ತಿಗೆ ನಾವು ಅದ್ರ ಬಗ್ಗೆ ಒಂದು ಕಾರ್ಯಪ್ರವೃತ್ತರಾಗೋ ಹೊತ್ತಿಗೆ ಅವರು ಅದನ್ನ ತಮ್ಮ ನಿರ್ಧಾರವನ್ನ ಬದಲಾಯಿಸ್ಬಿಡ್ತಾರೆ. ಇಲ್ಲ ಹಾಗೆ ಮಾಡೋದು ಬೇಡ, ಹೀಗೆ ಮಾಡೋಣ ಹೇಳ್ತಾರೆ. ತುಂಬಾ ಕಷ್ಟ ಅಂತ ಮಕ್ಕಳೇ ಆಗ್ಲಿ ದೊಡ್ಡವರೇ ಆಗ್ಲಿ ಅವ್ರ ಹತ್ರ ವ್ಯವಹಾರ ಮಾಡೋದು. ಅದಕ್ಕೆ ಲಿವರ್ನಲ್ಲಿ ಹೀಟ್ ಆಗಿದ್ರೆ ಹಾಗಾಗತ್ತೆ, ಅದು ಬ್ಲಡ್ ಡಿಫಿಷಿಯನ್ಸಿಂದನೂ ಹಾಗಾಗತ್ತೆ. ಬ್ಲಡ್ ಡಿಫಿಷಿಯನ್ಸಿಯನ್ನ ನಿವಾರಣೆ ಮಾಡ್ಕೊಳ್ಳೋದು ಹೇಗೆ ಅಂತ ನಾನೊಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ನೋಡ್ಕೊಳ್ಳಿ. ಎರಡನೇದಾಗಿ ವಾಯು ಜಾಸ್ತಿ ಇದ್ದಾಗೂ ಹಾಗಾಗತ್ತೆ. ವಾಯು ಜಾಸ್ತಿ ಇದ್ದಾಗ ಏನಾಗುತ್ತೆ ಅಂತಂದ್ರೆ ಹೀಟ್ ಜಾಸ್ತಿ ಆಗತ್ತೆ. ಅಂದ್ರೆ ಆಗ ಬ್ಲಡ್ ಡಿಫಿಷಿಯನ್ಸಿ ಆಗುತ್ತೆ. ನಿಮ್ಗೆ ವಾಯು ತತ್ವವನ್ನ ಕಡಿಮೆ ಮಾಡ್ಬೇಕು. ವಾಯು ಇದ್ದಾಗ ಚಲನೆ ಜಾಸ್ತಿ ಇರುತ್ತೆ, ಆ ಚಲನೆ ಜಾಸ್ತಿ ಇರೋದನ್ನ ಕಡಿಮೆ ಮಾಡ್ಬೇಕು. ಅದಕ್ಕೆ ಎಡಗೈ ಕಿರು ಬೆರಳಿನ ಉಂಗುರದ ಉಗುರಿನ ಕೆಳಗೆ ಈ ತರ ಸ್ಕೈ ಬ್ಲೂ ಕಲರ್ ಹಾಕ್ಬೇಕು. ಇದು ಕೆಲವ್ರಿಗೆ ಬರ್ದಿದ್ದು ಗ್ರೀನ್ ಕಣ್ಣಂಗೆ ಕಾಣಿಸುತ್ತೆ, ಆದರೆ ಇದು sky blue colour, sky blue ಕಲರ್ನೇ ಬರ್ದಿದ್ದೀನಿ ನಾನು. ಕೆಲವ್ರು ಎಷ್ಟೋ ಜನ ಹೇಳಿದ್ರೆ ನೋಡ್ಲಿಕ್ಕೆ ಗ್ರೀನ್ ಕಾಣಿಸುತ್ತೆ ಅಂತ, ಇದು ಈ ತರ ಇದರಲ್ಲಿ ಗ್ರೀನ್ ಕಾಣಿಸುತ್ತೆ ಒಂದ್ ಒಮ್ಮೊಮ್ಮೆ, ಆದರೆ ಇದು sky blue colour, sky blue colour ಹಾಕ್ಬೇಕು. ಕಿರು ಬೆರಳು ಕೆಳಗಡೆ ಸ್ಕೈ ಬ್ಲೂ ಕಲರ್ ಹಾಕ್ಬೇಕು. ಮತ್ತು ಎರಡೂ ಕೈ ತೋರು ಬೆರಳು, ಎರಡೂ ತೋರು ಬೆರಳು ಕೆಳಗೆ ನೀವು ಸ್ವಲ್ಪ ಗ್ರೀನ್ ಹಾಕಿದ್ರೆ ಅವ್ರ ಮನಸ್ಸು ಸ್ವಲ್ಪ ಕೂಲ್ ಆಗುತ್ತೆ. ಆ ಪಿತ್ತ ನೆತ್ತಿಗೇರಿರ್ತಲ್ಲ, ಆ ಪಿತ್ತ ನೆತ್ತಿಗೇರಿದ್ದು ಕೆಳಗಿಳಿಯುತ್ತೆ. ಮೈಂಡ್ ಕಾಮ್ ಆದಾಗ ಅವರು ಸ್ವಲ್ಪ ದೃಢ ನಿರ್ಧಾರ ಮಾಡ್ತಾರೆ. Mood-Swing, ಚಂಚಲತೆ, ಮಾನಸಿಕ ಚಂಚಲತೆ ಇರೋದಿಲ್ಲ, ಚಂಚಲ ಚಿತ್ತ ಇರೋದಿಲ್ಲ. ಇದು ಮಕ್ಕಳಿಗಾಗೂ ಆಗಿರ್ಬೋದು, ದೊಡ್ಡವರಿಗೂ ಆಗಿರ್ಬೋದು. ಕೆಲವು ಜನ ನೀವು ನಂಬ್ಕೊಂಡು ಏನ್ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ. ಅವ್ರು ಈಗೊಂದು ಮಾತು ಹೇಳ್ತಾರೆ, ಇನ್ನೊಂದು ಇನ್ನೊಂದು ಕ್ಷಣಕ್ಕೆ ಇನ್ನೊಂದು ಮಾತು ಹೇಳ್ತಾರೆ.
ಇದನ್ನು ಮಾಡಿ ನೀವು ಉತ್ತಮವಾದ ಫಲಿತಾಂಶವನ್ನು ಪಡೆದುಕೊಳ್ಳಿ. ಕಮೆಂಟ್ಸ್ ಮೂಲಕ ತಿಳಿಸಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.